ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರುಂ. ಜಗತ್ತೆಲ್ಲಕ್ಕೂ ಮಂಗಲ ಸ್ವರೂಪರಾದ ಜಗದಾದಿ ಜಗದ್ಗುರು ಪಂಚಾಚಾರ್ಯರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಭಿನ್ನವಿಸಿ, ಇಂದು ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯರು ಪರಮಾಚಾರ್ಯರು ಆಗಿರ್ತಕ್ಕಂಥ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನ ಭಿನ್ನವಿಸಿ, ಈ ಸಮಾರಂಭದಲ್ಲಿ 7 ದಿನಗಳಿಂದ 7 ದಿನಗಳವರೆಗೆ ತಮ್ಮ ಅಮೋಘವಾಗಿರ್ತಕ್ಕಂಥ ಅಸ್ಖಲಿತ ವಾಣಿಯಿಂದ ಕಾಶಿ ಪೀಠದ ಪರಂಪರೆಯ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ದಹಿವಡ್ಕರ ಶಿವಾಚಾರ್ಯ ಮಹಾಸ್ವಾಮೀಜಿಗಳಲ್ಲಿ ಅನಂತ ಭಕ್ತಿಯ ನಮನಗಳನ್ನ ಭಿನ್ನವಿಸಿ, ಐಕ್ಯತಾ ಮಂಡಳಿಯ ಸದಸ್ಯರುಗಳೇ, ನಿರೂಪಕರೇ, ಮಹಾಜನಗಳೇ ಹಾಗೂ ಶ್ರೋತೃಗಳೇ, ಐಕ್ಯತಾ ಮಂಡಳಿ ಸದಸ್ಯರು ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಹಿವಡ್ಕರ್ ಶ್ರೀಗಳು 3-4 ದಿನಗಳಿಂದ ಈ ವಿಷಯವನ್ನು ನಮಗೆ ತಿಳಿಸಿದ್ರು. ಬಹಳ ಸಂತೋಷ ಆಯ್ತು ಕೇಳಿ. ಯಾಕಂದ್ರೆ ನಾನು ಒಬ್ಬ ಕಾಶಿ ಪೀಠದ ಶಾಖಾ ಮಠದ ಸ್ವಾಮೀಜಿಯಾಗಿ ಅದರ ಬಗ್ಗೆ ಮಾತನಾಡೋದು ಅಂದ್ರೆ ಅತ್ಯಂತ ಹೆಮ್ಮೆಯ ವಿಷಯ ನನಗೆ ಅದು. ಯಾಕಂದ್ರೆ ಆ ಪೀಠ ನನಗ ಅನ್ನ ಕೊಟ್ಟಿದೆ, ವಿದ್ಯೆ ಕೊಟ್ಟಿದೆ, ವಸತಿ ಕೊಟ್ಟಿದೆ. ಈಗೇನಾದ್ರೂ ಕೂಡ ಪ್ರಪಂಚದಲ್ಲಿ ನಾವು ಇದ್ದೀವಿ ಅಂದ್ರೆ ಅದಕ್ಕೆ ಅನುಗ್ರಹ ಯಾರ್ದು ಅಂತ ಕೇಳಿದ್ರೆ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಭಗವತ್ಪಾದರು ಅಂದ್ರ ತಪ್ಪಾಗ್ಲಿಕ್ಕಿಲ್ಲ ಅಂತ ನನಗ ಅನಿಸ್ತಾ ಇದೆ. ಪ್ರಪಂಚದಲ್ಲಿ ಅನೇಕ ಧರ್ಮಗಳಾವು. ಎಲ್ಲಾ ಧರ್ಮಗಳು ಕೂಡ ತಮ್ಮದೇ ಆಗಿರ್ತಕ್ಕಂಥ ವಿಶಿಷ್ಟತೆಯನ್ನ ಮೈಗೂಡಿಸಿಕೊಂಡವು. ಅದರಾಗ ಈ ವೀರಶೈವ ಧರ್ಮ ಎಂಬುದು ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರಿಂದ ಸ್ಥಾಪನೆಯಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಧರ್ಮ ಇದು. ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಶಟಸ್ಥಲಗಳೇ ಆತ್ಮ ಅಂತಕ್ಕಂಥ ಸಂದೇಶವನ್ನ ನೀಡಿ ಪ್ರತಿಯೊಂದು ಜೀವಿಗೂ ಕೂಡ ಸಮಾನವಾಗಿರ್ತಕ್ಕಂಥ ಅಧಿಕಾರವನ್ನ ಯಾವ್ದಾದ್ರೂ ಕೂಡ ಧರ್ಮ ಕೊಟ್ಟಿದೆ ಅಂದ್ರೆ ಅದು ವೀರಶೈವ ಧರ್ಮ ಅಂತ ತಿಳ್ಕೊಂಡು ಇವತ್ತು ನಾವು ಕೈ ಎತ್ತಿ ಹೇಳ್ಬಹುದು. ಯಾಕಂದ್ರೆ ಅನ್ಯ ಧರ್ಮದಲ್ಲಿ ಪುರುಷರ ಹಾಗೆ ಸ್ತ್ರೀಯರಿಗೆ ದೇವರ ಪೂಜೆಯನ್ನು ಮಾಡಲಿಕ್ಕೆ ಅಧಿಕಾರ ಇಲ್ಲ. ಆದ್ರ ವೀರಶೈವ ಧರ್ಮದಲ್ಲಿ ಪುರುಷರ ಹಾಗೆ ಸ್ತ್ರೀಯರು ಕೂಡ ಲಿಂಗವನ್ನು ಪೂಜಿಸಿ, ಅರ್ಚಿಸಿ, ಪ್ರಾರ್ಥಿಸಿ ಶಿವನ ಭಕ್ತರಾಗಿ ಶಿವೈಕ್ಯರಾಗಬಹುದು ಅಂತಕ್ಕಂಥ ದಿವ್ಯ ಸಂದೇಶವನ್ನ ಜಗದಾದಿ ಜಗದ್ಗುರು ಪಂಚಾಚಾರ್ಯರು ನಮಗೆ ದಯಪಾಲಿಸಿದಾರ. ಅದಕ್ಕ ಎಷ್ಟು ಸಾವಿರ ಕೋಟಿ ನಮನಗಳನ್ನ ಜಗದಾದಿ ಜಗದ್ಗುರು ಪಂಚಾಚಾರ್ಯರಿಗೆ ಸಲ್ಲಿಸಿದ್ರು ಕೂಡ ಕಡಿಮೆನೆ ಅಂತ ನನಗನಿಸ್ತಾ ಇದೆ. ಇಂಥ ಪಂಚಪೀಠಗಳ ಪರಂಪರೆಯಲ್ಲಿ ಕಾಶಿ ಪೀಠ ತನ್ನದೇ ಆಗಿರ್ತಕ್ಕಂಥ ವಿಶಿಷ್ಟತೆಯಿಂದ ಕೂಡಿದೆ. ಸುಮಾರು 85 ಜಗದ್ಗುರುಗಳು ಈ ಪೀಠವನ್ನ ಅಲಂಕರಣ ಮಾಡಿ ಹೋಗಿದ್ದಾರೆ. ಈಗ ವರ್ತಮಾನದಲ್ಲಿ ಡಾಕ್ಟರ್ 86ನೇ ಪೀಠಾಧಿಪತಿಗಳಾಗಿ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಜಗದ್ಗುರುಗಳು ಆಸೀನರಾಗ್ಯಾರ. ಅದು ನಮ್ಗೆ ಬಹಳ ಸಂತೋಷದ ವಿಷಯ. ಯಾಕಂದ್ರೆ 85 ಮಂದಿ ಜಗದ್ಗುರುಗಳ ಪೀಠವನ್ನ ಆಳಿದಾರ ಅಂದ ಮೇಲೆ ಎಷ್ಟೊಂದು ಪ್ರಾಚೀನ ಧರ್ಮ ಅಂತಕ್ಕಂಥದ್ದನ್ನ ನಾವು ತಿಳ್ಕೋಬೇಕು. ಪ್ರತಿಯೊಂದು ಯುಗದಲ್ಲಿ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಎಂಬಂತೆ ಯಾವಾಗ ಧರ್ಮದ ಅವನತಿ ಪೃಥ್ವಿ ಮೇಲೆ ಆಗ್ತಾ ಇದೆ, ಆವಾಗ ಜಗದ್ಗುರು ವಿಶ್ವಾರಾಧ್ಯರು ಒಂದು ನಾಮದಿಂದ ಬಂದು ಜಗತ್ತನ್ನ, ಜಗತ್ತಿನಲ್ಲಿ ಇರ್ತಕ್ಕಂಥ ಧರ್ಮವನ್ನ, ಸಾಧುಗಳನ್ನ ಮತ್ತು ಸಂತರನ್ನ ರಕ್ಷಣೆ ಮಾಡ್ತಾರ ಅಂತಕ್ಕಂಥದ್ದನ್ನ ನಾವು ಕೇಳ್ತಾ ಬಂದಿದ್ದೀವಿ. ಅಂಥವರ ಸಾಲಿನಲ್ಲಿ 85ನೇ ಜಗದ್ಗುರುಗಳು ನಮ್ಮ ವಿಶ್ವೇಶ್ವರ ಶಿವಾಚಾರ್ಯ ಭಗವತ್ಪಾದರು. ಯಾಕಂದ್ರೆ ಅವ್ರ ಬಗ್ಗೆ ವಿಶೇಷವಾಗಿ ಯಾಕ ಹೇಳ್ಬೇಕು ಅಂತಂದ್ರೆ, ಅವರು ನನಗ ಅನ್ನ ಕೊಟ್ಟಾರ, ವಿದ್ಯಾ ಕೊಟ್ಟಾರ, ವಸತಿ ಕೊಟ್ಟಾರ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ ಅಂತ ನನಗ ಅನಿಸ್ತಾ ಇದೆ. ಯಾಕಂದ್ರೆ 1971ರಲ್ಲಿ ನಾವು ಕಾಶಿ ಪೀಠದಲ್ಲಿ ವಿದ್ಯಾರ್ಥಿಯಾಗಿ ಪ್ರವೇಶ ಪಡೆದೀವಿ ಜಗದ್ಗುರು ವಿಶ್ವಾರಾಧ್ಯ ಗುರುಕುಲದಲ್ಲಿ. ಆವಾಗ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಭಗವತ್ಪಾದರು ಪೀಠವನ್ನ ಅಲಂಕರಿಸಿದ್ರು. ಅವ್ರು ಹೇಗಿದ್ರು ಗುರುಗಳು ಅಂತಂದ್ರ, ಉಪೈತಿ ಲೋಕವಿಖ್ಯಾತಂ ಲೋಭ ಮೋಹ ವಿವರ್ಜಿತಂ ಆತ್ಮತತ್ವ ವಿಚಾರಜ್ಞಂ ವಿಮುಕ್ತ ವಿಷಯ ಭ್ರಮಂ. ಸಿದ್ಧಾಂತ ಶಿಖಾಮಣಿಯಲ್ಲಿ ಭಗವತ್ಪಾದ ರೇಣುಕರು ಗುರುವಿನ ಬಗ್ಗೆ ಅಗಸ್ತ್ಯ ಮಹರ್ಷಿಗಳಿಗೆ ಉಪದೇಶ ಮಾಡೋ ಕಾಲಕ್ಕೆ ಗುರುಗಳ ಪರಿಭಾಷೆಯನ್ನ ನೀಡ್ತಾ ಇದ್ದಾರೆ. ಆ ಪರಿಭಾಷೆಗೆ ತಕ್ಕಂತೆ ನಮ್ಮ ಜಗದ್ಗುರುಗಳಿದ್ರು ವಿಶ್ವೇಶ್ವರ ಶಿವಾಚಾರ್ಯ ಭಗವತ್ಪಾದರು. ಉಪೈತಿ ಲೋಕವಿಖ್ಯಾತಂ ಲೋಭ ಮೋಹ ವಿವರ್ಜಿತಂ. ನಿಜವಾಗಲೂ ಕೂಡ ವಿಶ್ವೇಶ್ವರ ಜಗದ್ಗುರುಗಳಿಗೆ ಯಾವ ಲೋಭನೂ ಕೂಡ ಇದ್ದಿದ್ದಿಲ್ಲ. ನಂದ ಒಂದು ಉದಾಹರಣೆ ನಿಮಗೆ ಹೇಳ್ತಾ ಇದ್ದೇನೆ. 1984ರಲ್ಲಿ ನಮ್ಮ ಪಟ್ಟಾಭಿಷೇಕ ಆಯ್ತು. ಕಾಶಿ ಶಾಖಾ ಮಠ ನಮ್ಮದು, ಜಾಲಹಳ್ಳಿ ಬೃಹನ್ ಮಠಕ್ಕೆ ನಮ್ಮದು ಪಟ್ಟಾಭಿಷೇಕ ಆಯ್ತು. ಪಟ್ಟಾಭಿಷೇಕ ಆದಾಗ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಭಗವತ್ಪಾದರ ಸಾನ್ನಿಧ್ಯದಲ್ಲಿ ಪಟ್ಟಾಭಿಷೇಕ ನಡೀತು. ಜಗದ್ಗುರು ದಯಮಾಡಿಸಿದ್ರು. 3 ದಿವಸ ನಮ್ಮ ಮಠದಲ್ಲಿ ವಾಸ್ತವ್ಯ ಮಾಡಿದ್ರು. ಊರಿಗೆ ಹೋಗೋ ಕಾಲಕ್ಕೆ ಅವರಿಗೆ ಸತ್ಕಾರ ಮಾಡಿ ನಾವು ಆಗಿನ ಕಾಲದಲ್ಲಿ 1984ರಲ್ಲಿ 5001 ರೂಪಾಯಿ ಕಾಣಿಕೆಯನ್ನು ಕೊಡ್ಲಿಕ್ಕೆ ಹೋದ್ವಿ. ಆವಾಗ ಅವ್ರಂದ್ರು, ಎಷ್ಟೋ ಸ್ವಾಮಿಗಳೇ ಅಂತ ಕೇಳಿದ್ರು. ಬುದ್ಧಿ ಬಡಮಠ 5001 ಅಂತ ಹೇಳಿದ್ವಿ. ಆವಾಗ ಅವ್ರೇನ್ ಹೇಳಿದ್ರು ಗೊತ್ತಾ? ಹುಚ್ಚ, ಇಂತ ಜಂತಿ ಮಠ ನೀನ್ ಇಟ್ಟುಕೊಂಡು ನನಗೆ 5000 ಕೊಡ್ತಾ ಇದ್ದಿ, ಬೇಡಪ್ಪ, 1001 ಕೊಟ್ಬಿಡು ಸಾಕು, ಇವು 4000 ತೆಗೆದುಕೊಂಡು ಮಠವನ್ನ ಉದ್ಧಾರ ಮಾಡುವಂತ ತಿಳ್ಕೊಂಡು ನನಗೆ ಆಶೀರ್ವಾದ ಮಾಡಿದ್ರು. ಅಂದ ಬಳಿಕ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಭಗವತ್ಪಾದರ ಒಂದು ಹೃದಯ ಎಷ್ಟೊಂದು ವಿಶಾಲ ಇದೆ ಅಂತಕ್ಕಂಥದ್ದನ್ನ ನಾವಿವತ್ತು ತಿಳ್ಕೋಬೇಕು. ಅಷ್ಟೇ ಅಲ್ಲ, ವಿಪೈತಿ ಲೋಕವಿಖ್ಯಾತಂ ಲೋಭ ಮೋಹ ವಿವರ್ಜಿತಂ ಆತ್ಮತತ್ವ ವಿಚಾರಜ್ಞಂ ವಿಮುಕ್ತ ವಿಷಯ ಭ್ರಮಂ ಎಂಬಂತೆ ಯಾವ ವಿಷಯಗಳನ್ನು ಕೂಡ ಅವರು ಅಂಟಿಸಿಕೊಂಡವರಲ್ಲ. ಯಾಕಂದ್ರೆ ವಿಷಯಗಳು ಎಂಥ ಪುರುಷನನ್ನಾದರೂ ಕೂಡ ಆಕರ್ಷಣೆ ಮಾಡ್ತಾ ಇದ್ದಾವೆ, ಆಕರ್ಷಣೆ ಮಾಡ್ತಾ ಇದ್ದಾವೆ. ಆದ್ರೆ ವಿಷಯ ವಸ್ತುಗಳಿಂದ ಜಗದ್ಗುರು ಭಗವತ್ಪಾದರು ಬಹಳ ದೂರಿದ್ರು. ಒಂದು ಉದಾಹರಣೆ ಬರ್ತಾ ಇದೆ. ಒಂದು ಗ್ರಾಮದಲ್ಲಿ ಒಬ್ಬ ರಾಜ ತನ್ನ ಉತ್ತರಾಧಿಕಾರಿಯನ್ನ ನೇಮಕ ಮಾಡ್ಲಿಕ್ಕೆ ಒಂದು ಸಭಾ ಕರೆದನು. ಆ ಸಭೆಯಲ್ಲಿ ಎಲ್ಲರಿಗೂ ಹೇಳ್ದ, ನೋಡಪ್ಪ, ನನ್ನ ಬಲ್ಲಿ ಒಂದು ಕುರಿ ಇದೆ, ಆ ಕುರಿಯನ್ನ ಯಾರು ಹೊಟ್ಟೆ ತುಂಬಾ ಮೇಯಿಸ್ತಾ ಇದ್ದೀರಿ ಅವ್ರಿಗೆ ನನ್ನ ರಾಜ್ಯವನ್ನು ಕೊಡ್ತಾ ಇದ್ದೀನಿ ಅಂತೇಳಿ ಘಂಟಾಘೋಷವಾಗಿ ಡಂಗರ ಹಾಕಿಸಿದಾಗ ಎಲ್ಲಾರು ಅಂದ್ರು, ಎಂಥ ಹುಚ್ಚ ರಾಜ ಇವ, ಕುರಿಗೆ ಮೇಯಿಸೋದಾಗೋದಿಲ್ಲ, ಎಂಥ ಒಂದು ನಿರ್ಣಯ ತಗೋತಾ ಇದ್ದಾನೆ ಅಂತಂದಾಗ ಆವಾಗ ಒಬ್ಬ ವ್ಯಕ್ತಿ ಬಂದ, ಬುದ್ಧಿ ರಾಜರೇ, ನನಗ ಮೇಯಿಸ್ಲಿಕ್ಕೆ ಅವಕಾಶ ಎಷ್ಟು ತ್ರಾಸು ಕೊಡ್ತೀರಿ ಅಂತಂದಾಗ ರಾಜರು ಹೇಳ್ತಾರ, ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ನೀನು ಕುರಿಯನ್ನು ಮೇಯಿಸಿಕೊಂಡು ಬಾ ಅಂತ ತಿಳ್ಕೊಂಡು ಹೇಳಿದಾಗ ಆತ ತಗೊಂಡು ಹೋಗ್ತಾನ. ಮುಂಜಾನೆ 8 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ಯಥೇಚ್ಛವಾಗಿ ಕುರಿಯನ್ನ ಮೇಯಿಸಿಕೊಂಡು ದರ್ಬಾರಕ್ಕೆ ತಂದು ಕಟ್ತಾ ಇದ್ದಾನೆ. ರಾಜ ಪರೀಕ್ಷೆಗಾಗಿ ಬರ್ತಾನೆ.
ದರ್ಬಾರದ ಕಂಬಕ್ಕ ಕುರಿ ಕಟ್ಟಿರ್ತಾರೆ. ಪರೀಕ್ಷೆ ಮಾಡ್ಲಿಕ್ಕೆ ಒಂದು ಹುಲ್ಲಿನ ಸೂಡನ್ನ, ಹಸಿರು ಹುಲ್ಲಿನ ಸೂಡನ್ನ ತೆಗೆದುಕೊಂಡು ಬಂದ ಕೂಡಲೇ ಆ ಕಟ್ಟಿರ್ತಕ್ಕಂಥ ಕುರಿ ಹರ್ಕೊಂಡು ಬಂದು ಅದನ್ನ ಗಬ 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 ಅಂತ ತಿನ್ಲಿಕ್ಕೆ ಶುರು ಮಾಡ್ತದ. ಆವಾಗ ರಾಜ ಅಂತಾನ, ನಿನಗ 8 ಗಂಟೆಯಿಂದ 5 ಗಂಟೆವರೆಗೆ ಸಮಯ ಕೊಟ್ಟಿವಿ, ಏನ್ ಮೇಷಿಯಪ್ಪ ಅಂತ ಕೇಳಿದಾಗ ಅವ ಅಂತಾನ, ಏನ್ ಮಾಡ್ಬೇಕ್ರಿ, ಕುರಿ ಸ್ವಭಾವನೆ ಹೀಗೆ ಅಂತಂದಾಗ ರಾಜ ಅಂತಾನ, ಈ ಪರೀಕ್ಷೆಯಲ್ಲಿ ನೀನು ಫೇಲ್ ಆಗಿದಿ. ಎರಡನೇ ವ್ಯಕ್ತಿ ಬರ್ತಾನ, ನನಗೊಂದ್ ತಾಸು ಹೆಚ್ಚಿಗೆ ಕೊಡ್ರಿ, ನಾನು ಹೊಟ್ಟೆ ತುಂಬಾ ಕುರಿಯನ್ನ ಮೇಯಿಸ್ಕೊಂಡು ಬರ್ತಾ ಇದ್ದೀನಿ ಅಂತಂದಾಗ ಅವನಿಗೆ ಒಂದು ತಾಸು ಹೆಚ್ಚಿಗೆ ಕೊಡ್ತಾನ ರಾಜ. ಕುರಿ ಮೇಯಿಸ್ಕೊಂಡ್ ಬರ್ತಾನ, 6 ಗಂಟೆಕ ತಂದು ಕಂಬಕ್ಕ ಕಟ್ತಾನ. ರಾಜ ಒಂದು ಹಿಡಿ ಹುಲ್ಲನ್ನ ತಂದು ಅದರ ಮುಂದೆ ಹಾಕು ಕಾಲಕ್ಕೆ ಬಂದು ಗಬ ಗಬ ತಿಲ್ಲಕ್ಕ ಶುರು ಮಾಡ್ತಾ ಇದೆ. ರಾಜ ಅಂತ, ನಿನಗೊಂದು ತಾಸು ಕೊಟ್ರು ನೀ ಹ್ಯಾಗ ಮೇಯಿಸ್ಕೊಂಡು ಬಂದಿಯಪ್ಪ ಅಂತಂದಾಗ ರಾಜ ಅಂತಾನ, ಇಬ್ರು ಪರೀಕ್ಷೆಯಲ್ಲೇ ಫೇಲ್ ಆದ್ರಿ, ನೀವ್ ಯಾರಾದ್ರೂ ಕೂಡ ಮತ್ತೊಬ್ರು ಏನಾದ್ರೂ ಕೂಡ ಈ ಪರೀಕ್ಷೆಯಲ್ಲಿ ಪಾಸ್ ಆಗಂಗ ಕುರಿಗೆ ಮೇಯಿಸ್ತಾ ಇದ್ದೀರಿ ಅಂತ ಕೇಳಿದಾಗ ಒಬ್ಬ ವ್ಯಕ್ತಿ ಅಲ್ಲಿ ಕೂತಿರ್ತಾನ. ಅವ ಬಂದು ರಾಜರಿಗೆ ನಮಸ್ಕಾರ ಮಾಡ್ತಾನ, ಬುದ್ಧಿ ನನಗೊಂದು ಅವಕಾಶ ಕೊಡ್ರಿ ಅಂತ ಕೇಳ್ತಾನ. ರಾಜ ಅಂತಾನ, ನಿನಗೆ ಎಷ್ಟು ತಾಸು ಅವಕಾಶ ಬೇಕಪ್ಪ ಅಂತಂದಾಗ, ನನಗೇನು ಬೇಡ, ನೀವೇನು ಮೊದಲು ನಿರ್ಣಯ ಮಾಡಿರಲ್ಲ, ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಅಷ್ಟೇ ನನಗ ಅವಕಾಶ ಕೊಡ್ರಿ ಅಂತಂದಾಗ ರಾಜ ಕುರಿಯನ್ನು ಮೂರನೇ ವ್ಯಕ್ತಿಗೆ ಮೇಯಿಸ್ಲಿಕ್ಕೆ ಕೊಡ್ತಾನ. ಅವ ಹೋಗ್ತಾನ ಅಡವಿಯಲ್ಲಿ. ಅಡವಿಯಲ್ಲಿ ಸಾಕಷ್ಟು ಮಳಿ ಆಗಿರ್ತದ, ಎಲ್ಲಿ ಬೇಕಲ್ಲಿ ಹಚ್ಚನೆ ಹಸುರು ಇರ್ತಾ ಇದೆ. ಆವಾಗ ಆ ಕುರಿಯನ್ನ ಬಿಡ್ತಾನ. ಯಾವಾಗ ಆ ಕುರಿ ಹಸಿರು ತಿನ್ನಬೇಕು ಅಂತಂತದ, ಆವಾಗ ಒಂದು ಲಕ್ಕಿ ಜಬರಿ ತಗೊಂಡು ಬಡಿತಾ ಇದ್ದಾನ. ಯಾವಾಗ ಹಸಿರು ತಿನ್ಬೇಕಂತದ ಅವಾಗ ಬಡಿತಾ ಇದ್ದಾನ. ಈಗ ಅದಕ್ಕೇನಾಗಿ ಬಿಡ್ತದ, ಹಸಿರು ತಿಂದ್ರೆ ಇವ ಹೊಡಿತಾನ ಅಂತಕ್ಕಂಥದ್ದು ಆ ಕುರಿಗೆ ಗೊತ್ತಾಗ್ತದ. ಅದಕ್ಕ ಬಸವಣ್ಣವರು ಬಹಳ ಸುಂದರವಾದ ವಚನವನ್ನು ಹೇಳಿದಾರ. ಏನಂದ್ರ, ವಿಷಯವೆಂಬ ಹಸುರ ನನ್ನ ಮುಂದೆ ತಂದು ಪಸರಿಸದಿರಯ್ಯ, ಪಶುವೇನು ಬಲ್ಲದು ಹಸುರೆಂದಳಿಸುವುದು, ವಿಷಯ ರಹಿತನ ಮಾಡಿ ಭಕ್ತಿ ರಸವ ದಣಿಯೇ ಮೇಯಿಸಿ, ಸುಬುದ್ಧಿ ಎಂಬ ಉದಕವ ನೆರೆದು ನುಡಿಸಲು ಹೊಯ್ಯ ಕೂಡಲ ಸಂಗಮದೇವ ಎಂಬಂತೆ ಈ ಪ್ರಪಂಚದಲ್ಲಿ ವಿಷಯ ವಸ್ತುಗಳನ್ನ ಮನುಷ್ಯ ನೋಡಿದಾಗ ಸ್ವಾಭಾವಿಕವಾಗಿ ಆಕರ್ಷಣೆಯಾಗುವುದು ಸ್ವಾಭಾವಿಕ. ಅದಕ್ಕ ಗುರುವಿನ ಅನುಗ್ರಹ ಇದಕ್ಕೆ ಬೇಕು. ಗುರುವಿನ ಒಂದು ಶಾಸ್ತ್ರಗಳು, ಗುರುವಿನ ಒಂದು ಆಧ್ಯಾತ್ಮಿಕ ಚಿಂತನೆಯ ಆಶೀರ್ವಾದ ಪ್ರತಿಯೊಬ್ಬರಿಗೂ ಬೇಕು ಅಂತಕ್ಕಂಥ ಸಂದೇಶವನ್ನ ಈ ಒಂದು ಚರಿತ್ರೆಯಿಂದ ನಾವು ಹಲೋ, ವಿಶ್ವೇಶ್ವರ ಶಿವಾಚಾರ್ಯ ಭಗವತ್ಪಾದರು ನಿಜವಾಗಲೂ ಕೂಡ ಕಾಶಿ ಪೀಠಕ್ಕೆ ಒಂದು ಒಳ್ಳೆಯ ಸಂಸ್ಕೃತಿಯನ್ನು ಹಾಕಿದ್ದಾರೆ. ಜಗದ್ಗುರು ಮಹಾಸನ್ನಿಧಿಯವರು ಕಾಶಿ ಪೀಠದ ಅಧಿಕಾರಿಯಾಗಿ 1948ರಲ್ಲಿ ಪೀಠಾರೋಹಣ ಮಾಡಿದಾಗ ಕಾಶಿ ಪೀಠ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇತ್ತು. ಆಗಿನ ಕಾಲದಲ್ಲಿ ಸಾಕಷ್ಟು ಮಠದ ಮೇಲೆ ಸಾಲ ಇತ್ತು. ಅದನ್ನೆಲ್ಲ ಮುಟ್ಟಿಸಿ ಮಠವನ್ನ ದೊಡ್ಡ ಒಂದು ಉನ್ನತಿ ಮಟ್ಟಕ್ಕೆ ತಂದಿರತಕ್ಕಂತ ಕೀರ್ತಿ ಯಾರಿಗಾದ್ರೂ ಇದ್ರ ಅದು ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಭಗವತ್ಪಾದರಿಗೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ವಿದ್ಯಾರ್ಥಿಗಳಿಗೆ ವಸತಿಯ ಜೊತೆಗೆ ಅವರಿಗೆ ಉಚಿತ ಪ್ರಸಾದದ ವ್ಯವಸ್ಥೆಯನ್ನ ಪುಣಾದಲ್ಲಿ, ಔರಂಗಾಬಾದ್ನಲ್ಲಿ, ನಾಗ್ಪುರದಲ್ಲಿ ಅನೇಕ ಕಡೆ ಮಕ್ಕಳ ಕಲ್ಯಾಣಕ್ಕಾಗಿ ಮಾಡಿದ್ದನ್ನು ನೋಡಿದ್ರೆ ನಿಜವಾಗಲೂ ಕೂಡ ಕಾಶಿಪೀಠದ ಪರಂಪರೆಯಲ್ಲಿ ಅತ್ಯಂತ ಉತ್ಕೃಷ್ಟ ಜಗದ್ಗುರುಗಳು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, 1984ರಲ್ಲಿ ಮೊದಲ ವೀರಶೈವ ಸಿದ್ಧಾಂತವನ್ನ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಬೋಧನೆ ಮಾಡ್ತಾ ಇದ್ದಿದ್ದೆಲ್ಲ. ಅವಾಗ 1984ರಲ್ಲಿ ಜಗದ್ಗುರು ಮಹಾಸನ್ನಿಧಿಯವರು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತದ ಒಂದು ಚೇರನ್ನು ಸ್ಥಾಪನೆ ಮಾಡಿಸಿ ಈಗ ಅನೇಕ ಜನ ಈ ಯಾವ ಮಠಾಧೀಶರಿಗೆ ಶಕ್ತಿ ವಿಶಿಷ್ಟಾದ್ವೈತ ಶಾಸ್ತ್ರಿ, ಶಕ್ತಿ ವಿಶಿಷ್ಟಾದ್ವೈತ ಆಚಾರ್ಯ, PhDಗಳನ್ನು ಕೂಡ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಕಾಶಿ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಭಗವತ್ಪಾದರು. ಅಂದಮೇಲೆ ಕಾಶಿ ಪೀಠದಲ್ಲಿ ಸುಮಾರು 85 ಜಗದ್ಗುರುಗಳು ಆಗಿ ಹೋಗಿದ್ದಾರೆ. ಅಷ್ಟೊಂದು ಪ್ರಾಚೀನವಾಗಿರ್ತಕ್ಕಂಥ ಪೀಠ ಇದು. 500-600 ವರ್ಷಗಳ ಹಿಂದೆ ಔರಂಗಜೇಬ ಅಂತಕ್ಕಂಥ ಒಬ್ಬ ರಾಜ ಈ ಕಾಶಿ ವಿಶ್ವನಾಥನ ದೇವಸ್ಥಾನವನ್ನು ಒಡೆದು ಲಿಂಗವನ್ನ ಆ ಒಂದು ಬಾವಿಯಲ್ಲಿ ಹಾಕಿ ಮಠವನ್ನ ಧ್ವಂಸ ಮಾಡಬೇಕು ಅಂತ ಬಂದಾಗ ಆ ಯಾವ ಮಠದ ಬಾಗಿಲಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಜಗದ್ಗುರು ವಿಶ್ವಾರಾಧ್ಯರು ಅತ್ಯಂತ ಒಂದು ದೊಡ್ಡದಾಗಿರ್ತಕ್ಕಂಥ ಜಂಗಮ ರೂಪವನ್ನು ತಾಳಿ ಆ ಬಂದಿರತಕ್ಕಂಥ ಸೈನಿಕರಿಗೆ ಭಯಾನವಾದ ರೂಪವನ್ನು ತೋರಿ ವಿಶ್ವನಾಥನ ಮಂದಿರವನ್ನು ಒಡೆದಿರ್ತಕ್ಕಂಥ ಔರಂಗಜೇಬನಿಗೆ ತಕ್ಕ ಪಾಠವನ್ನು ಕಲಿಸಿರ್ತಕ್ಕಂಥ ಒಂದು ಸಂದರ್ಭ ಇತಿಹಾಸದಿಂದ ನಮಗ ಕಾಶಿ ಖಂಡದಲ್ಲಿ ತಿಳಿದು ಬರ್ತಾ ಇದೆ. ಅದಕ್ಕೆ ಕಾಶಿ ಪೀಠದಲ್ಲಿ ಜಗದ್ಗುರುಗಳು ಆಗಿರ್ತಕ್ಕಂಥ ಪ್ರತಿಯೊಬ್ಬ ಜಗದ್ಗುರುಗಳು ಕೂಡ ತಮ್ಮದೇ ಆಗಿರ್ತಕ್ಕಂಥ ವಿಶಿಷ್ಟತೆಯನ್ನ ಮೈಗೂಡಿಸಿಕೊಂಡಿದ್ದಾರೆ. ಅದರಂತೆ ವೀರಭದ್ರ ಜಗದ್ಗುರುಗಳು ಕೂಡ 4 ವರ್ಷ ಪೀಠದ ಮೇಲೆ ಇದ್ರು ಕೂಡ 40 ವರ್ಷ ಆಗದೇ ಇರತಕ್ಕಂಥ ಕೆಲಸವನ್ನ ಲಿಂಗೈಕ್ಯ ಜಗದ್ಗುರು ವೀರಭದ್ರ ಶಿವಾಚಾರ್ಯರು ಮಾಡಿದ್ದನ್ನ ನಾವು ಇತಿಹಾಸ ಪುಟಗಳಿಂದ ನೋಡ್ತಾ ಇದ್ದೀವಿ. ಅದಕ್ಕೆ ಪ್ರಪಂಚದಲ್ಲಿ ವೀರಶೈವ ಧರ್ಮ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ. ಆ ಧರ್ಮವನ್ನ ಅನುಕರಣೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಇಹದಲ್ಲಿ ಮುಕ್ತಿ ಸಿಗುವುದು ಬಹಳ ಸುಲಭ ಅಂತಕ್ಕಂಥ ಸಂದೇಶವನ್ನ ಈ ಸಂದರ್ಭದಲ್ಲಿ ನಾನು ಕೊಡ್ತಾ ಇದ್ದೀನಿ. ಈಗಿನ ವರ್ತಮಾನ ಜಗದ್ಗುರುಗಳು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ ಮಹಾಸ್ವಾಮಿಗಳು ಅನೇಕ ಭಾಷೆಗಳಲ್ಲಿ ಸಿದ್ಧಾಂತ ಶಿಖಾಮಣಿಯನ್ನ ತರ್ಜುಮೆ ಮಾಡಿ ಎಲ್ಲಾ ಭಾಷಿಕರಿಗೆ ವೀರಶೈವ ಧರ್ಮದ ಬಗ್ಗೆ ಜ್ಞಾನದ ಸಂದೇಶವನ್ನು ನೀಡಿ ನಮ್ಮೆಲ್ಲರನ್ನು ಕೂಡ ಉದ್ಧಾರ ಮಾಡಿದ್ದನ್ನು ನೋಡಬೇಕಾದ್ರೆ ಕಾಶಿ ಪೀಠದ ಪರಂಪರೆ ನಿಜವಾಗಲೂ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಪರಂಪರೆ ಅಂತ ತಿಳ್ಕೊಂಡು ಹೇಳಬಹುದು. ಪ್ರತಿಯೊಂದು ಯುಗದಲ್ಲಿಯೂ ಕೂಡ ಜಗದ್ಗುರು ವಿಶ್ವಾರಾಧ್ಯರು ಏಕಾಕ್ಷರ ಶಿವಾಚಾರ್ಯರು, ದ್ವಕ್ಷರ ಶಿವಾಚಾರ್ಯರಾಗಿ, ತ್ರ್ಯಕ್ಷರ ಶಿವಾಚಾರ್ಯರಾಗಿ, ಚತುರಕ್ಷರ ಶಿವಾಚಾರ್ಯರಾಗಿ, ಪಂಚಾಕ್ಷರ ಶಿವಾಚಾರ್ಯರಾಗಿ ಧರ್ಮದ ಅವನತಿ ಬಂದ ಕಾಲಕ್ಕೆ ಧರ್ಮವನ್ನ ಎತ್ತಿ ಹಿಡಿಲಿಕ್ಕೆ ಪ್ರಪಂಚದಲ್ಲಿ ಅವತರಿಸಿದ ಉದಾಹರಣೆಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಶಿವರಾತ್ರಿ, ಮಹಾಶಿವರಾತ್ರಿ ದಿವಸ ಜಗದ್ಗುರುಗಳು ವಿಶ್ವನಾಥ ಲಿಂಗದಿಂದ ಉತ್ಪತ್ತಿಯಾಗಿದ್ದಾರೆ ಅಂತಕ್ಕಂಥ ಒಂದು ಇತಿಹಾಸ ನಮಗೆ ಸಿಗ್ತಾ ಇದೆ. ಅವತ್ತ ಈಗಾದ್ರೂ ಕೂಡ ಮಠದಲ್ಲಿ ಅದೇ ಒಂದು ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲಾ ಭಕ್ತ ವೃಂದದವರಿಂದ ಇಷ್ಟಲಿಂಗ ಪೂಜೆಯನ್ನ ಜಗದ್ಗುರು ಮಹಾಸನ್ನಿಧಾನದಲ್ಲಿ ಮಾಡಿಸ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೀವಿ. ಯಾವ ಮಠದಲ್ಲಿ ಆ ರೀತಿ ವ್ಯವಸ್ಥೆ ಇಲ್ಲ, ಆದರೆ ಜಗದ್ಗುರು ಪೀಠದಲ್ಲಿ ಪ್ರತಿ ಶಿವರಾತ್ರಿಗೂ ಕೂಡ ಸಹಸ್ರಾರು ಭಕ್ತರು ಲಿಂಗ ಪೂಜೆಯ ಮಾಡ್ತಕ್ಕಂಥ ಒಂದು ಸಂದರ್ಭವನ್ನು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಪ್ರಪಂಚದಲ್ಲಿ ಬಂದಿರತಕ್ಕಂಥ ನಾವು ಇಷ್ಟಲಿಂಗವನ್ನ ಪೂಜಿಸಿದ್ರೆ ನಮಗ ಯಾವ ಭಯನೂ ಕೂಡ ಇಲ್ಲ. ಇಷ್ಟಲಿಂಗಮಿದಂ ಸಾಕ್ಷಾತ್ ಅನಿಷ್ಟ ಪರಿಹಾರಕಂ. ನೋಡ್ರಿ, ಇಷ್ಟಲಿಂಗವನ್ನ ಯಾರ ಪೂಜೆ ಮಾಡ್ತಾ ಇದ್ದೀರಿ, ಇಷ್ಟಲಿಂಗವನ್ನ ಯಾರು ಅರ್ಚನೆ ಮಾಡ್ತಾ ಇದ್ದೀರಿ, ಇಷ್ಟಲಿಂಗವನ್ನ ಯಾರು ಮನಸಾ ಪ್ರೀತಿಯಿಂದ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಿ, ನಿಮಗ ಬಂದಿರತಕ್ಕಂಥ ಎಲ್ಲಾ ಸಂಕಷ್ಟಗಳು ಕೂಡ ದೂರ ಆಗ್ತಾವ ಅಂತಕ್ಕಂಥ ಸಿದ್ಧಾಂತ ಶಿಖಾಮಣಿ ಒಂದು ಸಾಹಿತ್ಯವನ್ನ ನಾವೆಲ್ಲರೂ ಕೂಡ ಮೈಗೂಡಿಸಿಕೊಳ್ಳಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡಿ ಕಾಶಿ ಪೀಠದ ಪರಂಪರೆ ಎಷ್ಟು ವರ್ಣ ಮಾಡಿದರೂ ಕೂಡ ಸಾಲದು. ಮತ್ತು ಈ ಪೀಠಕ್ಕೆ ಜಗದ್ಗುರು ವೀರಭದ್ರ ಶಿವಾಚಾರ್ಯರು, ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯರು ಕೊಟ್ಟಿರ್ತಕ್ಕಂತಹ ಕಾಣಿಕೆ ಸಾವಿರಾರು ಪುಟಗಳ ಹಾಳಿಯಲ್ಲಿ ಬರೆದರೂ ಕೂಡ ಕಡಿಮೆ ಇರ್ತಕ್ಕಂಥ ಸಂದೇಶವನ್ನು ನೀಡಿ ನಮ್ಮ ಅಲ್ಪಹಿತ ವಚನಕ್ಕೆ ಮುಕ್ತಾಯ ಬಯಸ್ತಾ ಇದ್ದೇವೆ.